ಹಿರಿಯ ಐಪಿಎಸ್ ಅಧಿಕಾರಿ ಪೂರನ್ ಕುಮಾರ್ ಆತ್ಮಹತ್ಯೆ ಹಿಂದೆ ಜಾತಿ ಕಿರುಕುಳ ಇದೆ ಅನ್ನೋದಾದ್ರೆ ಅದು ಇವತ್ತಿನ ಭಾರತದ ವ್ಯವಸ್ಥೆಯ ಬಗ್ಗೆ ಏನ್ ಹೇಳುತ್ತೆ? ಒಬ್ಬ ಹಿರಿಯ ಐಪಿಎಸ್ ಅಧಿಕಾರಿಯನ್ನೇ ಜಾತಿ ವ್ಯವಸ್ಥೆ ಕಾಡುತ್ತೆ, ಆತನಿಗೆ ನ್ಯಾಯವನ್ನು ಒದಗಿಸೋದಿಲ್ಲ ಅನ್ನೋದಾದ್ರೆ ಅದು ಎಂಥ ಕಳವಳಕಾರಿ ಪರಿಸ್ಥಿತಿ. ಪತಿ ಐಜಿಪಿ ಹಂತದ ಐಪಿಎಸ್ ಅಧಿಕಾರಿ, ಪತ್ನಿ ಹಿರಿಯ ಐಎಎಸ್ ಅಧಿಕಾರಿ, ಅವ್ರಿಗೇನೆ ಇಲ್ಲಿನ ವ್ಯವಸ್ಥೆಯಲ್ಲಿ ತಾರತಮ್ಯ ಕಿರುಕುಳವನ್ನ ಎದುರಿಸಲಾಗ್ಲಿಲ್ಲ ಅನ್ನೋದಾದ್ರೆ ಇದರ ಅರ್ಥ ಏನು? ಭಾರತದ ನ್ಯಾಯ ವ್ಯವಸ್ಥೆ ನಿಜವಾಗಿಯೂ ಕುರುಡಾಗಿದೆಯಾ ಅಥವಾ ಬಲಿಪಶು ಕೆಳಜಾತಿಗೆ ಸೇರಿದ್ರೆ ಕಡೆಗಣಿಸೋದಕ್ಕೆ ಕಲ್ತಿದೆಯಾ? ನ್ಯಾಯ ಅನ್ಯಾಯಗಳ ವಿಷಯವನ್ನು ಕೂಡ ಜಾತಿನೇ ನಿರ್ಧಾರ ಮಾಡುತ್ತೆ ಅನ್ನೋದಾದ್ರೆ ಜಾತಿ ಈ ಹಿಂದಿನಿಂದಲೂ ಅಸ್ತಿತ್ವದಲ್ಲಿದೆ ಅನ್ನುವಂಥ ಒಂದು ನೆಪವನ್ನೇ ಹೇಳ್ತಾ ಸುಮ್ಮನಿರೋದಕ್ಕಾಗತ್ತಾ? ಐಪಿಎಸ್ ಅಧಿಕಾರಿ ಮೇಲಿನ ಜಾತಿ ದಬ್ಬಾಳಿಕೆ ವಿರುದ್ಧ ಮೌನವಾಗಿದ್ದಂಥ ಈ ವ್ಯವಸ್ಥೆ ಶೂ ಎಸೆತ ಘಟನೆಗೆ ಮಾತ್ರನೇ ಪ್ರತಿಕ್ರಿಯೆ ನೀಡಿದ್ರಲ್ಲಿನ ರಾಜಕೀಯ ಏನು? ಮೊನ್ನೆ ಹಿರಿಯ ಐಪಿಎಸ್ ಅಧಿಕಾರಿ ಒಬ್ಬರು ಗುಂಡು ಹಾರಿಸ್ಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡ ಬಳಿಕ ಕೇಳಲೇಬೇಕಾದಂಥ ಪ್ರಶ್ನೆಗಳಿವು. ಇವುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Vartha Bharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಹರಿಯಾಣದ ಹಿರಿಯ ಐಪಿಎಸ್ ಅಧಿಕಾರಿ ವೈ ಪೂರನ್ ಕುಮಾರ್ ಆತ್ಮಹತ್ಯೆ ಪ್ರಕರಣ ದೇಶಾದ್ಯಂತ ದಿಗ್ಭ್ರಮೆಯನ್ನು ಮೂಡಿಸಿದೆ. ಈಗ ಅವರ ಪತ್ನಿ ಐಎಎಸ್ ಅಧಿಕಾರಿ ಅಮ್ನಿತ್ ಪಿ ಕುಮಾರ್ ಈ ವಿಷಯವಾಗಿ ಹೋರಾಡ್ತಾ ಇದ್ದಾರೆ. ಅವ್ರದ್ದು ದೀರ್ಘ ಏಕಾಂಗಿ ಪ್ರಯಾಣವಾಗಿರುತ್ತೆ. ಅಧಿಕಾರದಲ್ಲಿರುವಂತಹ ಯಾರು ಈ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಮಾತನಾಡುವಂಥ ಸಾಧ್ಯತೆನೇ ಇಲ್ಲ. ಸುಳ್ಳು ಪ್ರಕರಣದಲ್ಲಿ ಯಾರನ್ನಾದ್ರೂ ಸಿಲುಕಿಸೋದು, ರಾಜಕಾರಣಿ ಆಜ್ಞೆಯ ಮೇರೆಗೆ ತಿಂಗಳುಗಟ್ಟಲೆ ಜೈಲಿನಲ್ಲಿ ಕೊಳೆಯೋ ಹಾಗೆ ಮಾಡೋದು ಈ ದೇಶದಲ್ಲಿ ಹೊಸದೇನಲ್ಲ. ಮತ್ತೆ ಇದನ್ನ ಎಷ್ಟು ಕ್ರೌರ್ಯದಿಂದ ಮಾಡಲಾಗತ್ತೆ ಅಂತ ಅಂದ್ರೆ ಅಪರಾಧಿಗಳನ್ನ ಯಾವುದೇ ಒಂದು ನೈತಿಕ ಸಂದಿಗ್ಧತೆ ಕೂಡ ಇಲ್ಲಿ ಕಾಡೋದಿಲ್ಲ. ಸುಳ್ಳು ಪ್ರಕರಣಗಳ ವಿಷಯದಲ್ಲಿ ನ್ಯಾಯಾಲಯಗಳು ಯಾವತ್ತಿಗೂ ಕೂಡ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಅಥವಾ ಶಿಕ್ಷೆಯನ್ನ ನೀಡಿಲ್ಲ. ಆದ್ರಿಂದ ಒಬ್ಬ ವ್ಯಕ್ತಿಯನ್ನ ಖುಲಾಸೆಗೊಳಿಸಿದ ನಂತರ ಕೂಡ ಈ ಆಟ ಇನ್ನೊಬ್ಬರೊಂದಿಗೆ ಮುಂದುವರಿಯುತ್ತೆ. ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಪೂರನ್ ಕುಮಾರ್ ಅವರ ಪತ್ನಿ ಅಮ್ನೀತ್ ಪಿ ಕುಮಾರ್ ತಮ್ಮ ದೂರಿನಲ್ಲಿ ರೋಹಟಕ್ ಎಸ್ ಪಿ ಇಂದ ಹಿಡಿದು ಹರಿಯಾಣ ಪೊಲೀಸ್ ಮಹಾನಿರ್ದೇಶಕರವರೆಗೆ ಎಲ್ಲರ ವಿರುದ್ಧ ಕೂಡ ಎಫ್ಐಆರ್ ಅನ್ನ ದಾಖಲಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಹೆಡ್ ಕಾನ್ಸ್ಟೇಬಲ್ ವಿರುದ್ಧ ದಾಖಲಾಗಿರುವಂತಹ ನಕಲಿ ಎಫ್ಐಆರ್ ಈ ಪ್ರಕರಣಕ್ಕೆ ಕಾರಣ ಆಗಿರಬಹುದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ಪಿತೂರಿ ಆಗಿದ್ರೆ ಎಸ್ ಪಿ ಇಂದ ಡಿಜಿಪಿ ಅವರೆಗೆ ಎಲ್ಲರೂ ಕೂಡ ಈ ಆಟದಲ್ಲಿ ಭಾಗಿಯಾಗಿರಬಹುದಾ? ಈ ಆರೋಪಗಳಲ್ಲಿ ಸ್ವಲ್ಪ ಆದ್ರೂ ಸತ್ಯ ಇದ್ರೆ ಹರಿಯಾಣದ ಅಧಿಕಾರಶಾಹಿಯಲ್ಲಿ ಈ ಜಾತಿ ಆಟವನ್ನ ಹೊರತುಪಡಿಸಿ ಬೇರೆ ಏನು ಉಳಿದಿದೆ? ಪೂರನ್ ಕುಮಾರ್ ಸಾವಿನ ಘಟನೆಗೆ ಕೆಲ ತಾಸುಗಳ ಮೊದಲು Haryana police head constable Sushil Kumar ಅವರನ್ನ ಅರೆಸ್ಟ್ ಮಾಡಲಾಗಿತ್ತು ಅಂತ ಹೇಳಲಾಗಿದೆ. ರೋಹಟಕ್ ಮದ್ಯ ವ್ಯಾಪಾರಿಯಿಂದ ಪೂರನ್ ಕುಮಾರ್ ಪರವಾಗಿ ಲಂಚವನ್ನ ಪಡೆದಿರೋದಾಗಿ ಆ ಕಾನ್ಸ್ಟೇಬಲ್ ಒಪ್ಕೊಂಡಿದ್ದಾನೆ. ಆತ ಈ ಹಿಂದೆ ಪೂರನ್ ಕುಮಾರ್ ಅವರೊಂದಿಗೆ ಕೆಲಸ ಮಾಡಿದ್ದ. ಪೂರನ್ ಕುಮಾರ್ ಅವರ ಹೆಸರನ್ನ ಸುಶೀಲ್ ಕುಮಾರ್ ಲಂಚಕ್ಕಾಗಿ ಬಳಸ್ತಾ ಇದ್ದ ಅಂತ ರೋಹಟಕ್ ಮದ್ಯ ವ್ಯಾಪಾರಿಯೊಬ್ಬರು ದೂರನ್ನ ನೀಡಿದ್ರು. ಈ ದೂರಿನ ನಂತರ ಆತನನ್ನ ಪ್ರಶ್ನಿಸಲಾಯಿತು.
ಇಲ್ಲಿ ಯಾರನ್ನಾದ್ರೂ ಅಪ್ರಮಾಣಿಕರು ಅಂತ ಬಿಂಬಿಸೋದಿಕ್ಕೆ ಭ್ರಷ್ಟಾಚಾರ ಪ್ರಕರಣವನ್ನ ಹೇಗೆ ವ್ಯವಸ್ಥಿತವಾಗಿ ಬಳಸಲಾಗುತ್ತೆ ಅನ್ನೋದು ಹಿಂದಿನ ಹಲವಾರು ಪ್ರಕರಣಗಳಲ್ಲಿ ನಾವೆಲ್ಲ ನೋಡಿದ್ದೀವಿ. ಪೊಲೀಸರು ಪೂರನ್ ಕುಮಾರ್ ಅವರ ಮಾಜಿ ಸಿಬ್ಬಂದಿ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ. ಅದು ಪೂರನ್ ಕುಮಾರ್ ಅವರನ್ನ ಸಿಲುಕಿಸುವಂತ ಯೋಜನೆಯಾಗಿತ್ತು ಅನ್ನೋದು ಪೂರನ್ ಕುಮಾರ್ ಪತ್ನಿಯವರ ದೂರಾಗಿದೆ. ಪೂರನ್ ಕುಮಾರ್ ಡಿಜಿಪಿ ಜೊತೆಗೆ ಮಾತನಾಡಿದಾಗ ಅವರು ಅವರನ್ನ ನಿರ್ಲಕ್ಷ್ಯ ಮಾಡಿದ್ರು ಮತ್ತೆ ರೋಹ್ಟಕ್ ಎಸ್ ಪಿ ಉದ್ದೇಶಪೂರ್ವಕವಾಗಿ ಅವರನ್ನ ಸಿಲುಕಿಸಿದ್ರು ಅಂತ ಹೇಳಲಾಗಿದೆ. ಈ ಪ್ರಕರಣದಲ್ಲಿ ಇಬ್ರು ಅಧಿಕಾರಿಗಳು ಒಳಸಂಚನ್ನ ನಡೆಸಿದ್ದಾರೆ ಅಂತ ಇದು ತೋರಿಸುತ್ತೆ ಅಂತ ಅಮ್ನೀತ್ ಹೇಳ್ತಾರೆ. ರೋಹ್ಟಕ್ ಎಸ್ ಪಿ ಬಿಜಾರ್ನಿಯಾ ಅವರು ಪೂರನ್ ಕುಮಾರ್ ಅವರ ಹೆಸರನ್ನ ಆ ಎಫ್ I R ನಲ್ಲಿ ಸೇರಿಸಲಾಗಿಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ಹಂತದಲ್ಲಿ ಮಾಧ್ಯಮಗಳಲ್ಲಿನ ಯಾವ ಸುದ್ದಿ ನಿಜ ಅಂತ ಹೇಳೋದು ಕೂಡ ಕಷ್ಟ ಆಗುತ್ತೆ. ಅಮ್ನೀತ್ ಕುಮಾರ್ ತಮ್ಮ ದೂರಿನಲ್ಲಿ ಪರಿಶಿಷ್ಟ ಜಾತಿಯ ಪ್ರಾಮಾಣಿಕ ಅಧಿಕಾರಿಗೆ ಪ್ರಭಾವಿ ಹಿರಿಯ ಅಧಿಕಾರಿಗಳು ವರ್ಷಗಳಿಂದ ಕಿರುಕುಳವನ್ನ ನೀಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇದು ಸಾಮಾನ್ಯ ಆತ್ಮಹತ್ಯೆಯ ಪ್ರಕರಣ ಅಲ್ಲ, ಬದಲಿಗೆ ಪರಿಶಿಷ್ಟ ಜಾತಿಯ ಪ್ರಾಮಾಣಿಕ ಅಧಿಕಾರಿಯೊಬ್ಬರನ್ನ ಶಕ್ತಿಶಾಲಿ ಮೇಲಾಧಿಕಾರಿಗಳು ವ್ಯವಸ್ಥಿತವಾಗಿ ಕಿರುಕುಳ ನೀಡಿ ಆತ್ಮಹತ್ಯೆಗೆ ತಳ್ಳಿದ್ರ ಫಲ ಅಂತ ಅವರು ಆ ದೂರಿನಲ್ಲಿ ಹೇಳಿದ್ದಾರೆ. ಅವರ ಆರೋಪಗಳಲ್ಲಿ ಸತ್ಯ ಇದ್ರೂ ಕೂಡ ಅದು ಈ ವ್ಯವಸ್ಥೆಯಲ್ಲಿ ಬಹಿರಂಗಗೊಳ್ಳುತ್ತಾ? ಸಾವಿಗೂ ಮೊದಲು ಪೂರನ್ ಕುಮಾರ್ ಅವರು ಎಂಟು ಪುಟಗಳಲ್ಲಿ ಟೈಪ್ ಮಾಡಿದಂಥ ನೋಟ್ನಲ್ಲಿ ಅಧಿಕೃತವಾಗಿ ಹತ್ತೊಂಬತ್ತು ಬಾರಿ ದೂರನ್ನ ನೀಡಿದ್ದೆ ಅಂತ ಅವರು ಉಲ್ಲೇಖ ಮಾಡಿದ್ದಾರೆ. ಆ ನೋಟ್ನಲ್ಲಿ ಅವರು ತಮ್ಮ ಎಲ್ಲಾ ದೂರುಗಳನ್ನ ಲಿಖಿತವಾಗಿ ನೀಡಿದ್ದಾರೆ ಮತ್ತೆ ಯಾವುದೇ ಕ್ರಮವನ್ನ ತೆಗೆದುಕೊಳ್ಳಲಾಗಿಲ್ಲ ಅಂತ ಪದೇ ಪದೇ ಹೇಳಿದ್ದಾರೆ. ಅವ್ರ ದೂರುಗಳ ಮೇಲೆ ಯಾವುದೇ ಕ್ರಮವನ್ನ ಕೈಗೊಳ್ಳದೇ ಇದ್ರೂ ಕೂಡ ಜಾತಿಯ ಆಧಾರದ ಮೇಲೆ ಕಿರುಕುಳ ಮಾತ್ರ ಮುಂದುವರೆದಿತ್ತು. ಅವರು ಒಂಬತ್ತು I P S ಅಧಿಕಾರಿಗಳು, ಒಬ್ಬ ನಿವೃತ್ತ I P S ಅಧಿಕಾರಿ ಮತ್ತೆ ಮೂವರು ನಿವೃತ್ತ I P S ಅಧಿಕಾರಿಗಳ ಬಗ್ಗೆ ಅವರು ಪ್ರಸ್ತಾಪ ಮಾಡಿದ್ದಾರೆ. ತಮ್ಮ ಜಾತಿಯ ಆಧಾರದ ಮೇಲೆ ಸಾರ್ವಜನಿಕವಾಗಿ ತಮ್ಮನ್ನ ಅವಮಾನಿಸಿದ್ದಾರೆ ಅಂತ ಅವರೆಲ್ಲರ ಬಗ್ಗೆ ಆರೋಪ ಮಾಡಿರುವ ಅವರು ಪರಿಸ್ಥಿತಿ ತುಂಬಾನೇ ಅಸಹನೀಯ ಮಟ್ಟಕ್ಕೆ ಹೋಗಿತ್ತು ಅಂತ ಹೇಳಿದ್ದಾರೆ. ತನ್ನ ಪತಿಗೆ ಸಂಭವಿಸಿದ್ದು ವರ್ಷಗಳ ಕಾಲ ವ್ಯವಸ್ಥಿತ ಕಿರುಕುಳದ ಪರಿಣಾಮ ಅಂತ I A S ಅಧಿಕಾರಿ ಅಮ್ನೀತ್ ಕೌರ್ ಅವರು ತಮ್ಮ ದೂರಿನಲ್ಲಿ ಹೇಳಿದ್ದಾರೆ. ಇದು ಎಷ್ಟು ವರ್ಷಗಳಿಂದ ನಡೀತಾ ಇತ್ತು, ಪೂರನ್ ಕುಮಾರ್ ಅವರ ದೂರಿನ ಮೇಲೆ ಯಾವ ಕ್ರಮವನ್ನು ಕೈಗೊಳ್ಳಲಾಗಿತ್ತು ಅನ್ನೋದನ್ನ ಪರಿಶಿಷ್ಟ ಜಾತಿ ಆಯೋಗ ಬಹಿರಂಗಪಡಿಸುತ್ತಾ? ತಮ್ಮ ಪತಿ ಪ್ರಭಾವಿ ಹಿರಿಯ ಅಧಿಕಾರಿಗಳಿಂದ ವರ್ಷಗಳ ಕಾಲ ಕಿರುಕುಳಕ್ಕೊಳಗಾಗಿದ್ದಾರೆ ಅಂತ ಹೇಳಿರುವಂತಹ ಅಮ್ನೀತ್ ಕುಮಾರ್ ಪೂರ್ತಿ ಸೋತ ನಂತರನೇ ಕೊನೆಯ ಮಾರ್ಗವನ್ನ ಆರಿಸಿಕೊಂಡ್ರು ಅಂತ ಹೇಳಿದ್ದಾರೆ. ಪೂರನ್ ಕುಮಾರ್ ತಮ್ಮ ನೋಟ್ನಲ್ಲಿ ನಾನು ಕಡೆ ಪಕ್ಷ ಹರಿಯಾಣ ಕೆಡರ್ I P S ಅಧಿಕಾರಿಗಳನ್ನ ಕೆಲ ವಿಷಯಗಳಲ್ಲಿ ಸಮಾನವಾಗಿ ನಡೆಸ್ಕೊಳ್ಬೇಕು ಅಂತ ವಿನಂತಿಸಿದ್ದೆ. ಎಲ್ಲ I P S ಅಧಿಕಾರಿಗಳಿಗೆ ಪೂಜಾ ಸ್ಥಳಗಳಿಗೆ ಸಮಾನ ಪ್ರವೇಶವನ್ನ ನೀಡಬೇಕು, ಅವರ ಅರ್ಹತೆಗೆ ಅನುಗುಣವಾಗಿ ಸಕಾಲಿಕ ರಜೆಯನ್ನ ನೀಡಬೇಕು, ಡಿಜಿಪಿ ಆದೇಶದಂತೆ ಅವರಿಗೆ ಸರ್ಕಾರಿ ವಾಹನಗಳು ಮತ್ತೆ ವಸತಿಯನ್ನ ನೀಡಬೇಕು ಅಂತ ಕೇಳ್ಕೊಂಡಿದ್ದೆ. ಆದ್ರೆ ಇದಕ್ಕೆ ಸಮಾಧಾನ ನೀಡೋ ಬದಲು ಈ ದೂರುಗಳು ಮತ್ತೆ ಪತ್ರಗಳನ್ನ ನನಗೆ ಕಿರುಕುಳ ನೀಡೋದಕ್ಕೆ ಬಳಸಲಾಗಿದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಅವರು ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೊನೆಗೊಳ್ಳುವ ವರ್ಷದ ತಮ್ಮ ಕಾರ್ಯಕ್ಷಮತೆ ಪರಿಶೀಲನಾ ವರದಿಯಲ್ಲಿ ಹರಿಯಾಣ ಡಿಜಿಪಿ ಕಪೂರ್ ತಮ್ಮ ವಿರುದ್ಧ ಜಾತಿ ಆಧಾರಿತ ಕಮೆಂಟ್ ಮಾತ್ರ ಅಲ್ಲದೆ ವಾಸ್ತವಿಕವಾಗಿ ತಪ್ಪಾದ ಕಾಲ್ಪನಿಕ ಮತ್ತೆ ವೈಯಕ್ತಿಕ ಪಕ್ಷಪಾತ ಆಧರಿಸಿದ ಆರೋಪಗಳನ್ನ ಮಾಡಿದ್ರು ಅಂತ ಅವ್ರು ಬರೆದಿದ್ದಾರೆ. ಇದು ಅವ್ರು ಅನುಭವಿಸಿರಬಹುದಾದಂಥ ಒಂದು ಕಿರುಕುಳವನ್ನು ತೋರಿಸುತ್ತೆ.
ಆಗ ಈ ಕಮೆಂಟ್ಗಳನ್ನ ತೆಗೆದು ಹಾಕೋದಕ್ಕೆ ಕೇಳ್ಕೊಂಡಿದ್ರು, ಯಾವುದೇ ಕ್ರಮವನ್ನ ಅವ್ರು ತೆಗೆದುಕೊಳ್ಳಲಿಲ್ಲ ಅಂತ ಬರೆದಿದ್ದಾರೆ. ತಮ್ಮ ಹಿರಿಯ ಅಧಿಕಾರಿ ಮನೋಜ್ ಯಾದವ್ ಅವ್ರ ವಿರುದ್ಧ ಕೂಡ ತಮಗೆ ಜಾತಿ ಆಧಾರಿತ ಕಿರುಕುಳ ನೀಡಿದ್ರ ಬಗ್ಗೆ ಅವರು ಆರೋಪ ಮಾಡಿದ್ದಾರೆ. ಇಲಾಖೆಯೊಳಗಿನ ಇಂಥ ದೂರುಗಳು, ವಿಚಾರಣೆಗಳ ಬಗ್ಗೆ ಹೊರಗಿನವ್ರು ತಿಳಿಯೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಆತ್ಮಹತ್ಯೆ ಮಾಡಿಕೊಂಡಾಗ ಅವ್ರ ಪತ್ನಿ I A S ಅಧಿಕಾರಿ ಅಮ್ನಿತ್ ಅವರು ಮುಖ್ಯಮಂತ್ರಿ ನೇತೃತ್ವದ ನಿಯೋಗದೊಂದಿಗೆ ಜಪಾನ್ ಪ್ರವಾಸದಲ್ಲಿದ್ದರು. ಅಂತಿಮ ಪಟ್ಟಿಯಲ್ಲಿ ಪೂರನ್ ಕುಮಾರ್ ಅವರು ರಾಜೀವ್ ಅರೋರಾ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಆಗಿದ್ದಾಗ ತಮ್ಮ ರಜೆಯನ್ನ ಅನುಮೋದಿಸಲಿಲ್ಲ ಅಂತ ಬರೆದಿದ್ದಾರೆ. ಇದರಿಂದಾಗಿ ನನಗೆ ತುಂಬಾ ನೋವು ಮತ್ತೆ ಮಾನಸಿಕ ಹಿಂಸೆ ಆಯಿತು. ಇದ್ರ ಬಗ್ಗೆ ಹರಿಯಾಣದ ಮುಖ್ಯ ಕಾರ್ಯದರ್ಶಿ ಸೇರಿದಂತೆ ಎಲ್ಲಾ ಸಂಬಂಧಿತ ಅಧಿಕಾರಿಗಳಿಗೆ ವರದಿ ಮಾಡಿದ್ರು ಕೂಡ ಯಾವುದೇ ಕ್ರಮವನ್ನ ಕೈಗೊಳ್ಳಿಲ್ಲ ಅಂತ ಅವ್ರು ಹೇಳಿದ್ದಾರೆ. ತಾವು ಎದುರಿಸಿದ ತಾರತಮ್ಯ ಮತ್ತೆ ಕಿರುಕುಳವನ್ನ ವಿವರಿಸಿರುವ ಅವರು ಡಿಜಿಪಿ ಶತ್ರುಜಿತ್ ಕಪೂರ್, ಹೆಚ್ಚುವರಿ ಡಿಜಿಪಿ ಅಮಿತಾಬ್ ಧಿಲ್ಲೋನ್, ಹೆಚ್ಚುವರಿ ಡಿಜಿಪಿ ಸಂಜಯ್ ಕುಮಾರ್ ಹಾಗೆ I G P Sanjay Nain, I P S Kalaram Chandran, I P S Sandeep Khirwar ಮತ್ತೆ ಮಾಜಿ ಡಿಜಿಪಿ ಮನೋಜಿಯಾ, ಮಾಜಿ ಡಿಜಿಪಿ ಪಿ ಕೆ ಅಗರ್ವಾಲ್ ಮತ್ತೆ ಮಾಜಿ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಟಿ ವಿ ಎಸ್ ಪ್ರಸಾದ್ ಅವ್ರ ಬಗ್ಗೆ ಬರೆದಿದ್ದಾರೆ. ಅವ್ರು ಯಾರೂ ಕೂಡ ನನಗೆ ಕಿರುಕುಳ ನೀಡುವಂಥ ಯಾವುದೇ ಅವಕಾಶವನ್ನ ಬಿಟ್ಕೊಡ್ಲಿಲ್ಲ ಅಂತ ಬರೆದಿದ್ದಾರೆ. I P S ಅಧಿಕಾರಿಗಳ ಸಂಘವನ್ನ ಪ್ರಬಲ ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಅದರ ಕೆಡರ್ನಲ್ಲಿರುವಂತಹ ಒಬ್ಬ ಅಧಿಕಾರಿಗೆ ನ್ಯಾಯ ಒದಗಿಸೋದಕ್ಕೆ ಅದಕ್ಕೆ ಸಾಧ್ಯ ಆಗ್ಲಿಲ್ವಾ? ಉನ್ನತ ಹುದ್ದೆಗಳಲ್ಲಿ ದಲಿತರು, ಹಿಂದುಳಿದವರು ಮತ್ತೆ ಆದಿವಾಸಿಗಳ ಧ್ವನಿ ಕೇಳಿಸೋದಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಎಷ್ಟೋ ಬಾರಿ ಹೇಳಿದ್ರು. ಅಂತಿಮ ನೋಟ್ನಲ್ಲಿ ಪೂರನ್ ಕುಮಾರ್ ತಮ್ಮ ಸರ್ಕಾರಿ ವಾಹನವನ್ನ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಮ್ಮಿಂದ ಹಿಂದಕ್ಕೆ ತೆಗೆದುಕೊಳ್ಳಲಾಗಿದೆ ಅಂತ ಬರೆದಿದ್ದಾರೆ. ಅವರು ಈ ಬಗ್ಗೆ ಲಿಖಿತ ದೂರು ಕೂಡ ಸಲ್ಲಿಸಿದ್ದಾರೆ. ಅವರ ವಿರುದ್ಧ ಇಲಾಖಾ ಕ್ರಮ ಕೈಗೊಂಡಾಗ್ಲೆಲ್ಲ ಪತ್ರಿಕೆಗಳಿಗೆ ತಿಳಿಸಲಾಗ್ತಾ ಇತ್ತು. ಅವರು ಪ್ರತಿ ಬಾರಿನೂ ಈ ಬಗ್ಗೆ ದೂರನ್ನ ನೀಡಿದ್ರು. ನಾಲ್ಕು ಬ್ಯಾಚ್ಗಳ ಬಡ್ತಿಗಳ ವಿಷಯದಲ್ಲಿ ಹಣಕಾಸು ಇಲಾಖೆ ಕೇಂದ್ರ ಗೃಹ ಸಚಿವಾಲಯದ ಮಾರ್ಗಸೂಚಿಗಳನ್ನ ಉಲ್ಲಂಘಿಸ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಎರಡ್ ಸಾವಿರದ ಒಂದರ ಬ್ಯಾಚ್ನ ಅಧಿಕಾರಿಗಳ ಡಿಐಜಿ ಶ್ರೇಣಿಗೆ ಬಡ್ತಿ ನೀಡೋದನ್ನ ಕೇಂದ್ರ ಗೃಹ ಸಚಿವಾಲಯ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಅವ್ರು ಬರೆದಿದ್ದಾರೆ. ಅವರು ಮತ್ತೆ ಅವ್ರ ಬ್ಯಾಚ್ಮೇಟ್ಗಳು ಪರಿಶಿಷ್ಟ ಜಾತಿಗೆ ಸೇರಿದವರಾಗಿರೋದ್ರಿಂದ ಅವರ ಪ್ರಾತಿನಿಧ್ಯವನ್ನ ಪ್ರಕ್ರಿಯೆಗೊಳಿಸೋದಿಕ್ಕಾಗಿಲ್ಲ ಅಂತ ಅವರು ಭಾವಿಸಿದ್ರು ಅಂತ ವರದಿ ಹೇಳುತ್ತೆ. ಇಲ್ಲಿ ಒಬ್ಬ ಹಿರಿಯ I P S ಅಧಿಕಾರಿಗೇನೆ ನ್ಯಾಯ ಯಾಕೆ ಸಿಕ್ಕಿಲ್ಲ ಅನ್ನುವಂಥ ಪ್ರಶ್ನೆ ಹೇಳುತ್ತೆ. ಇವತ್ತಿಗೂ ಕೂಡ ಪರಿಶಿಷ್ಟ ಜಾತಿಗಳು ಅಧಿಕಾರಶಾಹಿಯಲ್ಲಿ ಅಲ್ಪಸಂಖ್ಯಾತರೇ ಆಗಿರೋದೇ ಇದಕ್ಕೆ ಕಾರಣ. ಅಕ್ಟೋಬರ್ ಒಂಬತ್ತರಂದು ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ನೇತೃತ್ವದ ಸಾಂವಿಧಾನಿಕ ಪೀಠ ಜಿಲ್ಲಾ ನ್ಯಾಯಾಧೀಶರು ಮತ್ತೆ ಹೈಕೋರ್ಟ್ ಮಟ್ಟದಲ್ಲಿ ದಲಿತ ನ್ಯಾಯಾಧೀಶರ ಪ್ರಾತಿನಿಧ್ಯ ಹೆಚ್ಚಿಸಬಹುದಾದಂತಹ ಪ್ರಮುಖ ತೀರ್ಪನ್ನ ನೀಡಿತು. ಆ ತೀರ್ಪು ಸಂತೋಷದ ಸುದ್ದಿಯಾಗಿದ್ರು ಕೂಡ ಪೂರನ್ ಕುಮಾರ್ ಅವರ ಪ್ರಕರಣ ಮತ್ತೆ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದಂತಹ ಘಟನೆಯನ್ನ ನಿರ್ಲಕ್ಷ್ಯ ಮಾಡೋದಕ್ಕಾಗೋದಿಲ್ಲ. ಇವತ್ತಿನ ಕಾಲದಲ್ಲಿ ಜಾತಿ ಮತ್ತೆ ಧರ್ಮದ ವಿಷಯವನ್ನ ಒಂದೇ ರಾಜಕೀಯ ಬಾಟಲ್ನಲ್ಲಿ ಬೆರೆಸಲಾಗ್ತಾ ಇದೆ. ಅದಕ್ಕಾಗಿನೇ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದಂತಹ ವ್ಯಕ್ತಿ ಹೆಮ್ಮೆಯಿಂದ ಸಂದರ್ಶನಗಳನ್ನ ನೀಡ್ತಾ ಇದ್ದಾನೆ ಮತ್ತೆ ಜನರು ಬಹಿರಂಗವಾಗಿ ಅವನನ್ನ ಬೆಂಬಲಿಸಿ ಮಾತಾಡ್ತಾ ಇದ್ದಾರೆ.
ನ್ಯಾಯಾಲಯ ಈ ಘಟನೆಯನ್ನ ಖಂಡಿಸಬೇಕಾಗಿತ್ತು, ಮಾತಾಡಬೇಕಾಗಿತ್ತು ಮತ್ತೆ ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತು. ನ್ಯಾಯಾಲಯ ಅದನ್ನ ಬಿಟ್ಟು ಬಿಡುವಂತಹ ಔದಾರ್ಯವನ್ನ ತೋರಿಸಿದೆ. ಇಲ್ಲಿ ರಾಕೇಶ್ ಕಿಶೋರ್ ಅನ್ನುವಂತಹ ಸನಾತನವಾದಿ ಶೂ ಬೀಸಾಡಿದ್ದು ಈ ದೇಶದ ನ್ಯಾಯಾಂಗದ ಮೇಲೆ, ಈ ದೇಶದ ಸಂವಿಧಾನದ ಮೇಲೆ. ಅದನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿತ್ತು. ಹಿರಿಯ I P S ಅಧಿಕಾರಿಯಾದ ನಂತರ ಕೂಡ ಸಮಾನತೆ ಮತ್ತೆ ಗೌರವಕ್ಕಾಗಿ ಅರ್ಜಿಯ ಮೇಲೆ ಅರ್ಜಿ ಬರೆಯುವಂತಹ ಸ್ಥಿತಿ ದಲಿತ ಅಧಿಕಾರಿಯದ್ದಾಗಿದೆ ಅನ್ನೋದೇ ಕಳವಳಕಾರಿ ಸಂಗತಿ. ದಲಿತರ ಮೇಲಿನ ದಬ್ಬಾಳಿಕೆ ಹೀಗಿರುವಾಗ ಮುಖ್ಯ ನ್ಯಾಯಾಧೀಶರು ಏನ್ ಮಾಡಬೇಕಾಗಿತ್ತು ಅನ್ನೋದ್ರ ಕುರಿತು ಚರ್ಚೆ ದೀರ್ಘಕಾಲದವರೆಗೆ ಮುಂದುವರಿಯುತ್ತೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗಿದ್ದಿದ್ರೆ ಏನ್ ಮಾಡ್ತಾ ಇದ್ರು? ಈ ಪ್ರಶ್ನೆಗೆ ಈಗ ಏನಾದರೂ ಅರ್ಥ ಇದೆಯಾ? ಅಥವಾ ಹಿಂದೂ ರಾಷ್ಟ್ರ ಘೋಷಣೆಯ ನಂತರ ಈ ಪ್ರಶ್ನೆಗಳನ್ನ ಅರ್ಥಹೀನ ಅಂತ ಪರಿಗಣಿಸಬೇಕಾ? ನಮ್ಮ ದೇಶದಲ್ಲಿ ಒಬ್ಬ I A S ಅಥವಾ I P S ಅಧಿಕಾರಿ ಆದ್ರೆ ಅಲ್ಲಿಗೆ ಆತನ ಇಡೀ ಕುಟುಂಬದ ಜೀವನ ಶೈಲಿ ಹಾಗೆ ಸ್ತರಾನೇ ಬದಲಾಗಿ ಹೋಗುತ್ತೆ. I A S I P S ಅಂತಂದ್ರೆ ಆ ಮಟ್ಟದ ಪ್ರಭಾವ ಮತ್ತೆ ಪವರ್ ಇರುವಂತಹ ಹುದ್ದೆಗಳು. I A S I P S ಅಧಿಕಾರಿ ಅದು ಯಾವುದೇ ಹುದ್ದೆಯಲ್ಲಿರಲಿ, ಅವರನ್ನ ಮುಟ್ಟೋದು ಕೂಡ ಕಷ್ಟ, ಅವ್ರಿಗೆ ತೊಂದರೆ ಕೊಡೋದು ಇನ್ನೂ ಕಷ್ಟ. ರಾಜಕಾರಣಿಗಳು ಬೇರೆ ಯಾರನ್ನು ಬೇಕಾದ್ರೂ ಪಳಗಿಸ್ಬಿಡ್ತಾರೆ, ಆದ್ರೆ ಈ I A S I P S ಅಧಿಕಾರಿಗಳು ತಮ್ಮ ಮರ್ಜಿಯ ಮಾಲೀಕರು ಅನ್ನುವಂಥ ಒಂದು ಇಮೇಜ್ ಈಗಲೂ ಕೂಡ ಇದೆ. ಆದ್ರೆ ಒಬ್ಬ ದಲಿತ I G P ಹಂತದ ಹಿರಿಯ I P S ಅಧಿಕಾರಿಯಾಗಿದ್ರು ಕೂಡ ಆತನನ್ನ ಜಾತಿ ತಾರತಮ್ಯ ಕಾಡುತ್ತೆ. ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳೇ ತಮ್ಮ ಹಿರಿಯ ಸಹೋದ್ಯೋಗಿ ವಿರುದ್ಧ ಜಾತಿ ತಾರತಮ್ಯವನ್ನು ಮಾಡ್ತಾರೆ. ಅದನ್ನ ಪ್ರತಿಭಟಿಸಿದ್ರು ಕೂಡ, ದೂರು ಬರೆದ್ರು ಕೂಡ ಯಾವುದೇ ಪ್ರಯೋಜನ ಆಗೋದಿಲ್ಲ ಅನ್ನೋದಾದ್ರೆ ಪರಿಸ್ಥಿತಿ ಎಲ್ಲಿಗೆ ತಲುಪಿದೆ? ಇದೆಲ್ಲ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇದೆ ಅನ್ನೋದು ಇನ್ನೂ ಕಳವಳಕಾರಿ ವಿಷಯ. ನಾವು ಚಂದ್ರಯಾನ, ಬಾಹ್ಯಾಕಾಶ ಯಾನದ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾ ಇದ್ದೀವಿ. ಆದ್ರೆ ಇಲ್ಲಿ ಒಬ್ಬ ಉನ್ನತ ಹುದ್ದೆಯಲ್ಲಿರುವಂತಹ ಶೋಷಿತ ಸಮುದಾಯದ ವ್ಯಕ್ತಿ ತನಗೆ ಜಾತಿ ತಾರತಮ್ಯ ಆಗಿದೆ, ಆ ಬಗ್ಗೆ ದೂರು ನೀಡಿದ್ರು ಕೂಡ ಪ್ರಯೋಜನ ಆಗಿಲ್ಲ ಅಂತ ಬರೆದಿಟ್ಟು ತಮ್ಮ ಜೀವವನ್ನೇ ಅವ್ರು ಮುಗಿಸ್ಕೊಂಡಿದ್ದಾರೆ. ಇದು ಯಾವ ರೀತಿಯ ಸಂದೇಶವನ್ನ ರವಾನಿಸುತ್ತೆ? ಸಮಾಜ ಸಮಾನತೆಯ ಮೂಲಭೂತ ತತ್ವಗಳ ಮೇಲೆ ನಿಲ್ಲಬೇಕು ಅಂತ ತಿಳಿದಿರುವ ಕಾರಣ ಜನರು ಅಲ್ಲಲ್ಲಿ ಪ್ರತಿಭಟಿಸ್ತಾ ಇದ್ದಾರೆ. ಆಗ ಮಾತ್ರ ಸಂವಿಧಾನವನ್ನ ನಿಜವಾಗಿಯೂ ಗೌರವಿಸಲಾಗತ್ತೆ. ಜಾತಿ ಹೆಮ್ಮೆಯಿಂದ ಉಂಟಾಗುವಂತಹ ಜಾತಿಯ ವಿಷವನ್ನ ಜನರು ತಮ್ಮೊಳಗಿಂದ ಮೊದಲು ಕಿತ್ತು ಹಾಕಬೇಕಾಗಿದೆ. ಜಾತಿ ಮತ್ತೆ ಧರ್ಮದ ಹೆಸರಿನಲ್ಲಿಯ ದ್ವೇಷವನ್ನ ಯಾವಾಗ್ಲೂ ವಿರೋಧ ಮಾಡಬೇಕಾಗಿದೆ. ಮತ್ತೆ ಅವು ನಮ್ಮೊಳಗೆ ಸೇರ್ಕೊಳ್ಳೋದ ಹಾಗೆ ಸದಾ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಈ ವಿಡಿಯೋ ಅಥವಾ ವಿಷಯದ ಕುರಿತಾಗಿ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.